ಇಲ್ಲಿಗ ಹೆಂಗಾಗಿದೆ ಪರಿಸ್ಥಿತಿ ಅಂತಂದರೆ ಈ ಕಡೆ ಲಾಯರ್ ಜಗದೀಶು ಹೋಗಿದ್ದು ಹೋಗಿದ್ದು ಬಿಗ್ ಬಾಸ್ ಮೂಲಕ ಒಂಥರ ಸಪ್ಪೆ ಥರ ಆಯಿತು ಗಲಾಟೆ ಇಲ್ಲ ನನಗೆ ನಿಮ್ದೇ ಆಗಿದ್ದರು ಈ ಸಂದರ್ಭದಲ್ಲಿ ಹಿಂಗೆ ಈಗ ಆಯಿತು ಅಂದರೆ ಈಗ ಒಳ್ಳೆ ದೊಡ್ಡ ಮಟ್ಟಿಗೆ ಕೌಂಟ್ರು ಸ್ಟಾರ್ಟ್ ಆಯಿತು ಅಂದರೆ ಕೂಡ ಹೇಳ್ಬೋದು ಇದು ಯಾವ ಹಂತಕ್ಕೆ ಹೋಗಿದೆ ಅಂದರೆ ಶೋಭಾ ಶೆಟ್ಟಿ ತೆಲುಗು ಬಿಗ್ ಬಾಸ್ನಲ್ಲಿ ದೊಡ್ಡ ಕಿರಿಕಾ ಕೂಡ ಇದಾಗಿದೆ ಏನೋ ಅದರಂತೆ ಈಗ ಒಳಗೆ ಕೂಡ ಬಂದಾಗಿದೆ ಹನುಮಂತನ ಜೊತೆ ಗುಸುಗುಸು ಮಾತುಗಳನ್ನು ಕೂಡ ಈಗ ಮಾತಾಡ್ತಿದ್ದಾಳೆ ಹಾಗೆ ಅಸ್ಮ ಹನುಮಂತನ ಜೊತೆ ಅಲ್ಲಲ್ಲಿ ಸಿಟ್ಟು ಕೂಡ ಮಾಡ್ತಿದ್ದಾಳೆ ಅಷ್ಟೇ ಅಲ್ಲ ರಜತ್ ಈಗ ನೀನು ಗೋಲ್ ಸುರೇಶ್ ಮತ್ತು ರಜತ್ಗೆ ದೊಡ್ಡ ಮಟ್ಟಿಗೆ ಗಲಾಟೆ ಐತಿ ಗೋಡಾಟೆ ಆದ ನಂತರ ಹನುಮಂತ ಬಿಡ್ಸೋಕ್ಕೆ ಅಂತ ಹೋಗಿದ್ದಾನೆ ಬಿಡಿಸಾದ ನಂತರ ಮತ್ತೊಂದು ಕಡೆ ಬೇರೆ ಒಂದು ಸಂದರ್ಭದಲ್ಲಿ ಕ್ರಿಯೇಟ್ ಮಾಡಿಕೊಂಡು ರಜತ್ ಹನುಮಂತನ ಮೇಲೆ ಕೂಡ ಅರಿಯಾಯ್ತಿದ್ದಾನೆ ನಿಂದು ಕುರಿ ಆಟಗಳೆಲ್ಲ ನಿನ್ನ ಕುರಿಕಾಯ್ತೀರ ಅಲ್ಲಿ ಹಿಡ್ಕೊ ನನ್ನ ಹತ್ರ ಹಿಡ್ಕೊಬೇಡ ಅಂತ ರಜತ್ ಅವಾಜ್ ಬಿಟ್ಟಿದ್ದಕ್ಕೆ ನಾನು ಮಲ್ದೇ ಕುರಿಕಾಯೋನೋ ನಿಂತರ ಇಡ್ಲಿ ಸಾಂಬಾರು ತಿಂದು ಬೆಳೆದೋನಲ್ಲ ನನ್ನ ಹತ್ರ ಹುಷಾರಾಗಿ ಮಾತಾಡೋ ಉರಿಯಾ ಅಂತ ಹೇಳಿ ಹೇಳ್ದಾಗ ಏಯ್ ನೀನು ನನ್ನ ಹತ್ರ ಹುಷಾರಾಗಿ ಮಾತಾಡೋದು ಮಲ್ದಾಗ ಕರಿಯೋ ಅಂತ ಹೇಳಿ ಹೇಳಿ ರಜತ್ತು ಹನುಮಂತನಿಗೆ ಬಿಡ್ತಾನೆ ಹನುಮಂತ ಇದ್ದವನು ನಾನು ಏನು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ ಸಣ್ಣಕ್ಕಿದ್ದೀನಿ ಇನ್ನೊಂದು ದಪ್ಪ ದಪ್ಪಿದ್ದೀನಿ ಅಂತೆಲ್ಲ ಓರ್ ಹೋಗ್ಬೇಡ ಬೇಡ ನಾನು ತಿಳ್ಕೊಬೇಡ ನಾನು ಮೊದಲೇ ಕಾಯೋ